ಹೇಮಾವತಿ ಕೆನಾಲ್ ಲಿಂಕ್ಗೆ ವಿರೋಧಿ ಸರ್ಕಾರದ ವಿರುದ್ಧ ತುಮಕೂರಲ್ಲಿ ಸ್ವಾಮೀಜಿಗಳು ಪ್ರತಿಭಟಿಸಿದ್ರು. ಇದೀಗ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ನಡೆಸಿದ್ದ ಸ್ವಾಮೀಜಿಗಳ ವಿರುದ್ಧವೇ ಕೊಲೆ ಯತ್ನ ಅಡಿ ಕೇಸ್ ದಾಖಲಿಸಲಾಗಿದೆ. ತಿಪಟೂರು ನಗರ ಠಾಣೆ ಇನ್ಸ್ಪೆಕ್ಟರ್ ವೆಂಕಟೇಶ್ವರ್ ದೂರು ನೀಡಿದ್ರು. ವೆಂಕಟೇಶ್ ದೂರಿನನ್ವಯ ದೊಡ್ಡಗುಣಿ ಮಠದ ರೇವಣ ಸಿದ್ದೇಶ್ವರ್ ಸ್ವಾಮೀಜಿ, ಬೆಳ್ಳಾವಿ ಕಾರದ ಮಠದ ವೀರಬಸವ ಸ್ವಾಮೀಜಿ, ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ, ತೇವಡಿಹಳ್ಳಿ ಚನ್ನಬಸವೇಶ್ವರ ಸ್ವಾಮೀಜಿ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲಾಗಿದೆ. ದೊಡ್ಡಗುಣಿ ಮಠದ ರೇವಣ್ಣ ಸಿದ್ದೇಶ್ವರ್ ಸ್ವಾಮೀಜಿ A5, Gollahalli ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ A7, Tevadihalli Channabasaveshwara Swamiji A8 ಎಂದು ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಯಂತ್ರೋಪಕರಣಗಳಿಗೆ ಬೆಂಕಿ ಹಚ್ಚುವ ಪ್ರಚೋದನೆ ನೀಡಲಾಗಿತ್ತು. ಪೊಲೀಸರ ಮೇಲೆ ಕಲ್ಲು ಎಸೆದು ಕೊಲೆ ಯತ್ನ ಮಾಡಲಾಗಿತ್ತು. ಕಾಮಗಾರಿ ಸ್ಥಳದಲ್ಲಿ ಜನರನ್ನ ಉದ್ರೇಕಿಸಿದ ಆರೋಪದ ಮೇಲೆ ಕೇಸ್ ನೀಡಿದ್ರು. ಇನ್ನು ಸ್ವಾಮೀಜಿಗಳ ಮೇಲಿನ ಕೇಸ್ಗಳ ಸೊಗಡು ಶಿವಣ್ಣ ಕಿಡಿಕಾರಿದ್ದಾರೆ. ಡಿಸಿ ಕಚೇರಿ ಎದುರು ಅಮರಾನಂದ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಯೋಜನೆ ನಿಲ್ಲಿಸುವಂತೆ ಸೊಗಡು ಪ್ರಹ್ಲಾದ್ ಜೋಶಿ HDK ಸೋಮಣ್ಣಗೆ ಪತ್ರ ಬರೆದಿದ್ದಾರೆ. ರಜೆ ಮುಗಿಸಿ ಶಾಲೆಗೆ ಬಂದ ವಿದ್ಯಾರ್ಥಿಗಳಿಗೆ ಕಾಯಂ ಶಿಕ್ಷಕರ ಕೊರತೆ ಕಾಡ್ತಿದೆ. ಬಳ್ಳಾರಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಶಿಕ್ಷಕರ ಕೊರತೆ ಹೆಚ್ಚಾಗ್ತಿದೆ. ವಿಭಜಿತ ಬಳ್ಳಾರಿ ಜಿಲ್ಲೆಯ 5 ತಾಲೂಕಿನಲ್ಲಿ ಬರೋಬ್ಬರಿ 2368 ಶಿಕ್ಷಕರ ಹುದ್ದೆ ಖಾಲಿಯಿದೆ. ಪ್ರಾಥಮಿಕ ಶಾಲೆಯಲ್ಲಿ 1881 ಶಿಕ್ಷಕರ ಕೊರತೆ ಇದ್ರೆ, ಪ್ರೌಢಶಾಲೆಯಲ್ಲಿ 487 ಶಿಕ್ಷಕರ ಕೊರತೆ ಸೇರಿ ಒಟ್ಟು 2368 ಶಿಕ್ಷಕರ ಹುದ್ದೆಗಳು ಖಾಲಿಯಿವೆ. ಬಳ್ಳಾರಿ ಜಿಲ್ಲೆಯ ಪ್ರಾಥಮಿಕ ಶಾಲೆಗಳಿಗೆ ಒಟ್ಟು 4204 ಶಿಕ್ಷಕರ ಹುದ್ದೆ ಮಂಜೂರಾಗಿತ್ತು. ಇದರಲ್ಲಿ 2319 ಕಾಯಂ ಶಿಕ್ಷಕರಿದ್ದಾರೆ. ಇನ್ನುಳಿದಂತೆ 1881 ಹುದ್ದೆ ಭರ್ತಿಯಾಗಬೇಕಿದೆ. ಇನ್ನು ಶಿಕ್ಷಕರ ಕೊರತೆ ಹಿನ್ನೆಲೆ ನಿರೀಕ್ಷಿತ ಮಟ್ಟದಲ್ಲಿ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗ್ತಿಲ್ಲ ಎನ್ನಲಾಗ್ತಿದೆ. ಪ್ರಮುಖವಾಗಿ ಇಂಗ್ಲಿಷ್, ವಿಜ್ಞಾನ ವಿಷಯಕ್ಕೆ ಕೊರತೆ ಹೆಚ್ಚಾಗಿದೆ.
ಇದು Asianet news network ಪ್ರಸ್ತುತಿ.